ಏನು ರಾಗ ಎಳಿತಾ ಇರೋದು?
ಹೇಳು.
ನೀನ್ ಮುಚ್ಕೊಂಡು ಸ್ವಲ್ಪ ಸುಮ್ಮನೆ ಇರು, ಯಾವನೋ ಗೊತ್ತಿಲ್ಲ ರೀ.
ಏಯ್ ಏನು ಮುಚ್ಕೊಂಡು ಅದೇ ಈಗ ತಂದು ಮೈಕಲ್ಲಿ ಹೊಡೆದ್ಬಿಡ್ತೀನಿ ಅದೇ ಈಗ ಅಲ್ಲಿಗೇನೆ.
ಚಿನ್ನ ಚಿನ್ನ ನಾನು ಹೇಳೋದ್ ಕೇಳಿಸ್ಕೊ. ಅವ್ರು ಯಾರಾದ್ರೂ ನಿನ್ ಫ್ರೆಂಡ್ಸ್ ಆಗಿದ್ರೆ ನಿನ್ನ ಯಾವ ಬೇವರ್ಸಿ ಮುಂಡೆ ಅಂತಾರೆ.
ಏಯ್ ನಾನ್ಯಾವ ಚಿನ್ನ ಬದ್ನೆಕಾಯಿ.
ಮುಚ್ಕೊಂಡು ಸುಮ್ಮನೆ ನಿಲ್ರು, ಯಾವನೋ ನಂಗೆ ಗೊತ್ತಿಲ್ಲ, ಸುಮ್ಮನೆ ಇರು.
ನಮಸ್ಕಾರಗಳು ಎಲ್ಲ ನಗೋ ಮುಗ್ಧ ಮನಸ್ಸುಗಳಿಗೆ ನಿಮ್ಮ ಆರ್ ಜೆ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಸಖತ್ತಾಗಿರೋ ಕಾರ್ಯಕ್ರಮದಲ್ಲಿ ಸದ್ಯಕ್ಕೆ ನೀವು ಕೂಡ ಡೀಲ್ ಕಳಿಸ್ತೀರಾ, ನಾನು ಟ್ರ್ಯಾಪ್ ಮಾಡಬೇಕು ಅವ್ರಿಗೆ ಅಂದರೆ ಈ ಕೆಳಗಿನ ನನ್ನ ವಾಟ್ಸಪ್ ನಂಬರ್ಗೆ ಅವ್ರ ಹೆಸರು ಮತ್ತು ಅವರ ಮೊಬೈಲ್ ನಂಬರ್ನ ಟೈಪ್ ಮಾಡಿ ಕಳಿಸಿ. ಸದ್ಯಕ್ಕೆ ಬನ್ನಿ, ಇವಾಗ ಗಂಡನೇ ಹೆಂಡ್ತಿಗೆ ಡೀಲ್ ಕೊಟ್ಟಿದ್ದಾರೆ. ಇವ್ರ ಹೆಸರು ಚಂದು ಅಂತೆ, ಪುಷ್ಪ ಅಂತೆ ಇವ್ರಿಗೂ. ಇವರು ತಗ್ಗದೇ ಇಲ್ವಂತೆ, ಸಖತ್ತಾಗಿ ಟ್ರ್ಯಾಪ್ ಮಾಡಿಂದ ಮೆಸೇಜ್ ಮಾಡಿದ್ದಾರೆ. ಬನ್ನಿ ಕಾಲ್ ಮಾಡುವ ಪುಷ್ಪಾಗೆ.
ಹಲೋ, ಯಾರು?
ಹಲೋ ಪುಷ್ಪ, ಇದ್ಯಾರು ಪುಷ್ಪ ತಾನೆ?
ಹೌದು,
ಒಂಚೂರು ಒಂದು ಪೆನ್ನು ಪೇಪರ್ ತಗೊಳ್ಳಿ.
ನೀವು ಯಾರು ಹೇಳಿ?
ವೆಂಕಟೇಶ್ ಅಂತ ಅಂದ್ಬಿಟ್ಟು.
ಯಾವ ವೆಂಕಟೇಶು?
ನೀವು ಯಾವ ಪುಷ್ಪ ಹೇಳಿ ಮಾತಾಡೋದು?
ಪುಷ್ಪ ಅಲ್ಲ, ರಾಂಗ್ ನಂಬರು.
ಅವಾಗ ಯಾಕೆ ಮತ್ತೆ ಹ್ಞೂ ಅಂತ ಅಂದಿದ್ದು ನೀವು?
ಏ ನಿಮ್ಗೆ ಯಾರು ಬೇಕು? ಸುಮ್ಮನೆ ಹೇಳ್ರಿ ಏನು ಅಂತ.
ಏಯ್ ಇದೇ ನೀವು ಇವಮ್ಮ ಹಿಂಗೆ ನನ್ನ ಮೇಲೆ ಕೆಣಿ ಕೆಣ ಮಾಡ್ತಾವ್ರಲ್ಲ, ನಿಮ್ಗೆ ಏನು ಮಾತಾಡ್ತಾಯಿದ್ರ ತಲೆ ಒಳಗೆ ಅರ್ಥ ಆಯ್ತಾಯ್ತಾ?
ನನಗೆ ಅರ್ಥ ಆಗುತ್ತೆ, ನಿಮಗೆ ಅರ್ಥ ಆಗ್ತಾ ಇದೆಯಾ?
ಹ್ಞೂ, ಒಳ್ಳೆ ಎರಡು ತಲೆ ನಾಗರಾವ್ ಥರ ಆಡಬೇಡಿ ನೀವು.
ನೀವೇನು ಆಡ್ತಾ ಇದ್ದೀರಾ?
ನಾನೇನು ಆಡಿದೆ? ನಾನು ಅವಾಗಲೂ ವೆಂಕಟೇಶೆ, ಇವಾಗಲೂ ವೆಂಕಟೇಶೆ, ಮುಂದಕ್ಕೂ ವೆಂಕಟೇಶೆ. ನಿಮ್ಮ ಥರ ಗಂಟೆಗೆ ಒಂದೊಂದು ಗಳಿಗೆ ಒಂದೊಂದು ಥರ ಆವರಾಣಿ ಥರ ಆಡ್ತಾಯಿಲ್ಲ ನಾನು.
ಏ ಯಾವನೋ ನನಗೆ, ಏ ನನ್ಗೆ ಯಾರೋ ನನಗೆ ಯಾರೋ ಗೊತ್ತಿಲ್ಲ, ರಾಂಗ್ ನಂಬರು ಇಡಿ.
ಯಾಕೆ ಮತ್ತೆ ಅವಾಗಲೇ ಪುಷ್ಪನ ಅಂದಿದ್ದಕ್ಕೆ ಮುಂದಿದ್ದು ಮತ್ತೆ ನೀವು?
ನೀವು ಎಲ್ಲಿಂದ ಮಾತಾಡ್ತಾ ಇರೋದು ಹೇಳಿ ಒಂದು ನಿಮಿಷ.
ಎಲ್ಲಿಂದ ಹೋಗಿ ಮಾತಾಡಬೇಕು ನಿಮ್ಮ ಜೊತೆ ಮಾತಾಡ್ಬೇಕಾದ್ರೆ ಹೇಳಿ, ಹೋಯ್ತೀನಿ ಅಲ್ಲಿಗೇನೆ.
ಏ ಯಾವನೋ ಗೊತ್ತಿಲ್ಲ, ಸುಮ್ಮನೆ ಕಟ್ ಮಾಡೋತ.
ಆ ಪುಷ್ಪ ಟು ಪಿಕ್ಚರ್ ಬಂದಾಗಿಂದ ನಿಮಗೆ ತಲೆ ಮೇಲೆ ಎರಡು ಕೊಂಬಂದ್ಬಿಟ್ಟಿರಬೇಕು, ಅದಕ್ಕೆ ಹಿಂಗೆ ಆಡ್ತಿರೋದೇನೋ.
ಯಾರು ಹೇಳಿ ನೀವು?
ಹೇಳ್ತೀನಿ, ಒಂದು ಸಲ ಪುಷ್ಪನ ಅಂತ ಅಂದ್ಬಿಟ್ಟು ಆಮೇಲೆ ಇಲ್ಲ ಅಂತ ಯಾಕೆ ಹಿಂಗೆ ಆಡ್ತಾ ಇರೋದು ಅದು ನಾಟಕನ?
ಏ ನೀವು ಯಾರೋ ನನಗೆ ಗೊತ್ತಿಲ್ಲ, ಏನು ಹೇಳಿ?
ಅದ್ರ ಮಧ್ಯೆ ಅವನು ಇವನು ಅಂದ್ಕೊಂಡು ಬಾಯಿ ಬಂದಾಗ ಮಾತಾಡ್ತಿರೋದು, ಬಂದು ಬರೆ ಎಳಿಬೇಕಾಯ್ತದೆ.
ಏ ಸುಮ್ಮನೆ ತಲೆ ತಿನ್ಬೇಡಿ ಪ್ಲೀಸ್, ಯಾರು ಅಂತ ಹೇಳಿ, ನಾನು ನಮ್ಮ ಹಸ್ಬೆಂಡ್ ಹತ್ರ ಕೊಡ್ತೀನಿ ಮಾತಾಡಿ.
ಏನು ತಲೆ ತಿಂದೆ ನಾನು ಫಸ್ಟ್? ಏನು ಏನು ನೀವು ಅದನ್ನು ಫಸ್ಟು ಅರ್ಥ ಮಾಡ್ಕೊಂಡು ಮಾತಾಡ್ಬೇಕು, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು.
ಇರಿ ಒಂದು ನಿಮಿಷ ಇರಿ, ನಮ್ಮ ಹಸ್ಬೆಂಡ್ ಹತ್ರ ಕೊಡ್ತೀನಿ ಮಾತಾಡಿ.
ಅವ್ರ ಅಪ್ಪನ ಕೊಟ್ಟರು ನನಗೇನು ಹೆದರಿಕೆ ಇಲ್ಲ.
ನೀವೇನೋ ಯಾವ ಕಡೆನೋ ಎದ್ದಿದ್ದೀರಾ ಅನ್ಸುತ್ತೆ.
ಎದ್ದೇಳಲಿಲ್ಲ ಅಂದರೆ ಬಂದು ಎಬ್ಬಿಸ್ತೀರಾ ಡೈಲಿ?
ನಿಮಗೆ ಕನ್ನಡ ಅರ್ಥ ಆಗ್ತಿದೆಯಲ್ಲ? ಯಾರು ಅಂತ ಕೇಳ್ತೀನಿ ಅಂತ, ಯಾರು ಅಂತ ಹೇಳಿ. ರಾಂಗ್ ನಂಬರ್ ಅದು ಕಟ್ ಮಾಡಿ.
ಏಯ್ ಒಳ್ಳೆ ಗೂಬ್ ಗೂಬೆ ಥರ ಆಡಬೇಡಿ.
ನಿಮ್ಮಪ್ಪ ಗೂಬೆ ಅನ್ಸುತ್ತೆ ನೋಡಿ.
ನಿಮ್ಮ ಅಪ್ಪವ್ರ ತಾತನ ಚಿಕ್ಕಪ್ಪನ ತಮ್ಮ ಗೂಬೆ.
ಏ ಮುಚ್ಕೊಂಡು ನನ್ನ ಹತ್ರ ನಾನು ಸರಿಯಾಗಿ ಹೇಳ್ತೀನಿ ನೋಡಿ, ಯಾರು ಅಂತ ಕರೆಕ್ಟಾಗಿ ಹೇಳಿ, ಸುಮ್ಮನೆ ನನ್ನ ಹತ್ರ ಬೈಸ್ಕೊಳ್ಳೋದ್ಕಿಂತ ಮುಂಚೆ.
ಇದ್ಯಾಕೆ ಮಾತು ಎಲ್ಲೆಲ್ಲೋ ಹೋದ್ರೆ ಅದೇ ಆಮೇಲೆ ನಿಮ್ಮ ಅಪ್ಪನಂಗೆ ಮಾತಾಡ್ತೀನಿ.
ಏ ಸೊ ನೋಡಿ, ನನ್ನ ಹತ್ರ ಬಾಯಲ್ಲಿ ನಾನು ಕೆಟ್ಟ ಕೆಟ್ಟದಾಗಿ ಮಾತಾಡಲ್ಲ, ಸುಮ್ಮನೆ ನನಗೆ ಯಾರು ಅಂತ ಕೇಳ್ತಾ ಇದೀನಿ ತಾನೆ, ಯಾರು ಅಂತ ಹೇಳಿ. ಯಾರಿಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದೀನಿ ತಾನೆ, ಕಟ್ ಮಾಡಿ.
ನೀವು ಮಾತಾಡಲ್ಲ, ನಾನು ಮಾತಾಡೋದು ನೀವು ಕೇಳಿಲ್ಲ. ಕೇಳಿಬಿಟ್ರೆ ಮಾತ್ರ
ಏ ನೀನ್ ಯಾವನೋ ಮಾತಾಡೋದು ನಾನ್ ಯಾಕೆ ಕೇಳಲಿ?
ನನ್ನನ್ನು ದುರ್ಯೋಧನನ್ ಮಾಡಬೇಡ್ದು ದಯವಿಟ್ಟು.
ಏ ಮುಚ್ಕೊಂಡ್ ಫೋನ್ ಇಡತ್ತ.
ಜೀನ್ಸ್ ಪ್ಯಾಂಟ್ ಹಾಕೊಂಡು ಕೂತಿದ್ದೀನಿ ಇಲ್ಲಿ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಬೇರೆಯವರೊಂದಿಗೆ ಮಾತನಾಡು.
ಓಹ್, ಸದ್ಯಕ್ಕೆ ಇವ್ರ ನಂಬರ್ ಯಾರು ಕೊಟ್ಟರು ಕಾಲ್ ಮಾಡಿ ಕಾನ್ಫರೆನ್ಸ್ ಹಾಕ್ಸೋಣ ಬನ್ನಿ.
ಮೊದಲ ಬಾರಿ
Hello, ಯಾರು ಚಂದವ್ರ ಮಾತಾಡೋದು?
ಯಾರು ಮಾತಾಡ್ತಿರೋದು?
ನಾವು ಈ ಕಡೆಯಿಂದ rj sunil ಅಂತ.
ಹಾಂ ಸರ್, ಹೇಳಿ ಸರ್.
ಯಾವುದೋ ಪುಷ್ಪ ನಂಬರ್ ಕಳಿಸ್ಬಿಟ್ಟು ಬಗ್ಗದೇ ಇಲ್ಲ ಅಂತಾರಲ್ಲಪ್ಪ ಅವರು. ಏನಾಗಬೇಕು ಪುಷ್ಪ ನಿಮಗೆ?
ನಮ್ಮ ವೈಫ್ ಸರ್.
ಕಾನ್ ಕಾಲ್ ಹಾಕ್ತೀರಾ ಅವ್ರಿಗೆ ಇವಾಗ?
ಹಾಂ, ಹಾಕ್ತೀನಿ ಸರ್, ಹಾಕ್ತೀನಿ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು.
ಹಲೋ, ಏನು ಅವಾಗಿಂದ ಫೋನ್ ಮಾಡ್ತೀನಿ, ನೀನು ಬ್ಯುಸಿ?
ಹಾಂ, ಇವಾಗ ಅದು ಯಾವುದೋ ಒಂದು ರಾಂಗ್ ನಂಬರ್ ಬಂದಿದೆ, ಯಾವನೋ ವೆಂಕಟೇಶ ಅಂತ, ಯಾವ ಬೇವರ್ಸಿನೋ. ಹಾಂ, ಪುಷ್ಪನಾ ಅಂದರು.
ಏನಂದ್ರು?
ಹ್ಞೂ ಪುಷ್ಪ ಅಂತ ಅಂದೆ ನಾನು. ವೆಂಕಟೇಶ ಒಂದು ಬುಕ್ ತೊಗೊ, ಒಂದು ಪೆನ್ ತೊಗೋ ಅಂತಾರೆ.
ಹ್ಞೂ
ಅವ್ನು ಯಾವನೋ ಬುಕ್ ತೊಗೋ ಪೆನ್ ತೊಗೊ ಅಂದ್ರೆ ನಾನು ಇದೇನು ಹೇಳಲಿ, ಏನು ಎರಡು ತಲೆ ನಾಗರಾವು ಅದು ಇದು ಅಂತ.
ಹ್ಞೂ
ನಾನು ಹಿಂಗೆ ಅದಕ್ಕೆ ನಾನು ಹಿಂಗೆ ಮಾತಾಡ್ತಾರೆ ನಮ್ಮ ಹಸ್ಬೆಂಡ್ ಹತ್ರ ಹೇಳ್ತೀನಿ, ಅವ್ರ ಅಪ್ಪಂಗೆ ಹೇಳು ಅಂತ, ಮುಚ್ಕೊಂಡು ಫೋನ್ ಇಡು ಬೇ ಅಂತ ಅಂದೆ.
ಅದಕ್ಕೆ ಬೈದ್ಬಿಟ್ಟಾ?
ನಿಮ್ಮ ತಾತಂಗೆ ಹೇಳು ಹಂಗೆ ಹಿಂಗೆ ಅಂತ, ಮುಚ್ಕೊಂಡು ಫೋನ್ ಇಡೋ ಯಾವನೋ ಗೊತ್ತಿಲ್ಲ ಅಂತ ಅಂದೆ. ಮತ್ತೆ ಮಾಡ್ದೆ ನಾನು, ಎತ್ತಲಿಲ್ಲ ಹೋಗು.
ಹ್ಞೂ
ಏ ಯಾವ ಬೇವರ್ಸಿ ಬುಕ್ ತೊಗೋಬೇಕಂತೆ ಪೆನ್ ತೊಗೋಬೇಕಂತೆ.
ಅದಕ್ಕೆ ಹಂಗೆಲ್ಲ ಬೈತಾರಾ?
ಹ್ಞೂ
ಅಲ್ಲ, ಪೆನ್ನು ಪೇಪರ್ ತಗೊಂಡಿದ್ದಕ್ಕೆ ಇಷ್ಟೊಂದು ಇದು ಬಂದ್ಬಿಡ್ತಲ್ಲ, ಬೇರೆ ಏನಾದರೂ ಇನ್ನು ಪಿನ್ ನಂಬರ್ ಕೇಳಿದರೆ ಇನ್ನು ಹೆಂಗೆ ಆಡ್ತಾಯಿದ್ರಿ ನೀವು ಹುಚ್ಚು ಬಂದಂಗೆ?
ಏಯ್ ಯಾ ಹಲೋ ಇರಿ,
ಏಯ್ ಮುನ್
ಯಾರು ಅದು?
ನನಗೇನು ಗೊತ್ತು ಯಾವನೋ.
ಹಾಂ, ಏನು ಯಾವನೋ ಆವಾಗಿನ ಲೈನಲ್ಲೇ ಇದ್ದೀನಿ, ಏನು ಬಾಯಿ ಬಂದಂಗೆ ಮಾತಾಡ್ತಿರೋದು? ಮುಂದ್ಗಡೆ ಎರಡು ಅಲ್ಲಿರಲ್ಲ,
ಏ ಯಾರು ರೀ ಅವ್ರು? ನಿನಗೆ ಯಾರು ರೀ ಲೈನ್ಗೆ ಹಾಕಿರೋದು? ನಾನು ಅವ್ನಿಗೆ ಲೈನ್ಗೆ ಹಾಕಿಲ್ಲ, ನೀನು ನಿನ್ಗೆ ಲೈನ್ಗೆ ಹಾಕೋ. ಏಯ್
ಏನು ಹೇಗೆ ಅನ್ನೋದು?
ಏ ಮುತ್ ರೀ, ನಿನ್ನ ಫ್ರೆಂಡ್ ಆದರೆ ನನ್ನ ಹತ್ರ ಹೇಳ್ಬಿಡು, ನಾನು ಮತ್ತೆ ಸಂಸ್ಕೃತ ತೆಗಿಯೋದ್ರೆ ನಂಗೆ ಇಷ್ಟ ಆಗಲ್ಲ.
ಏ ನಾನಾ ಕನೆಕ್ಟ್ ಮಾಡಿರೋದು, ನೀನ್ ಕನೆಕ್ಟ್ ಮಾಡಿರೋದಮ್ಮ.
ನಾನೇನು ನನಗೆ ಗೊತ್ತು, ನಾನೇನು ಕಿವುಡ, ನನಗೆ ಗೊತ್ತಾಗಲ್ವಾ?
ಯಾವ ಸಂಸ್ಕೃತ? ನಾನು ಲ್ಯಾಟಿನ್ ಭಾಷೆಲಿ ಬೈದರೆ ಅದೇ ಮೂರು ಮೂರು ಜನ್ಮಕ್ಕೆ ಬ
ಹಾ,
ಏ ನೀವು ಮುಚ್ಕೊಂಡು ಫೋನ್ ಇಡು, ಯಾವನೋ ಗೊತ್ತಿಲ್ಲ ನಂಗೆ, ಸುಮ್ಮನೆ ಕೋಪ ಬರ್ಸ್ಬೇಡ ನಾ.
ನೆನ್ಸ್ಕೋಬೇಕು.
ಸಮಾಧಾನ
ಬೇಡ ಬೇಡ, ನಾನು ಬೈದರೆ ಬೆವರೇ ಬಂದ್ಬಿಡ್ತದೆ ಇವಾಗ ಮುಖ ತುಂಬ.
ಏ ಏ ಒಳ್ಳೆ
ಏ ಏನು ರಾಗ ಎಳಿತಾ ಇರೋದು?
ಹೇಳು
ನೀನು ಮುಚ್ಕೊಂಡು ಸ್ವಲ್ಪ ಸುಮ್ಮನೆ ಇರು, ಯಾವನೋ ಗೊತ್ತಿಲ್ಲ ರೀ.
ಏಯ್ ಏನು ಮುಚ್ಕೊಂಡು ಅದೇ ಈಗ ತಂದೆ ಮೈಕಲ್ಲಿ ಹೊಡೆದ್ಬಿಡ್ತೀನಿ ಅದೇ ಈಗ ಅಲ್ಲಿಗೇನೆ.
ಚಿನ್ನ ಚಿನ್ನ ನಾನು ಹೇಳೋದು ಕೇಳಿಸ್ಕೊ, ಅವ್ರು ಯಾರಾದರೂ ನಿನ್ನ ಫ್ರೆಂಡ್ಸ್ ಆಗಿದ್ರೆ ನಿನ್ನ ಯಾವ ಬೇವರ್ಸಿ ಮುಂಡೆ ಅಂತಾರೆ, ಮುಚ್ಕೊಂಡು ಸುಮ್ಮನೆ ನಿಲ್ಲು, ಯಾವನೋ ನಂಗೆ ಗೊತ್ತಿಲ್ಲ, ಸುಮ್ಮನೆ ಇರು.
ಏಯ್ ನಾನ್ಯಾವ ಚಿನ್ನ ಬದನೆಕಾಯಿ?
ನನ್ಗೆ ನೋಡು ತಲೆನೋವು ಇದ್ದಾಗ ನಂಗೆ ಕೋಪ ಬರ್ಸ್ಬೇಡ, ಯಾವನೋ ಗೊತ್ತಿಲ್ಲ, ಸುಮ್ಮನೆ ಇರು.
ಅನ್ನ ತಿನ್ನ. ಏಯ್ ಅನ್ನ ತಿನ್ನ ಬಾಯಲ್ಲಿ ನೆಟ್ಟಗೆ ಮಾತಾಡಬೇಕು.
ರೀ ನೀನು ಇನ್ನೇನು ಮಣ್ಣ ತಿಂತೀಯಾ?
ಚಿನ್ನಪ್ಪನ್ನ ಒಂದೊಂದು ಟೈಮ್ ನೀವು ತಿನ್ರಿ,
ಹೌದು ಸರಿ, ನಿನ್ ನಂಗೆ ನನ್ನ ನಂಬರ್ ಕೊಟ್ಟಿದ್ದು ಯಾರು?
ನಿಂಬೆಹಣ್ಣು ಹಿಂಡಂಗೆ ಹಿಂಡಾಕ್ಬಿಡ್ತೀನಿ ಬಂದರೆ.
ನೀನು ಇಟ್ಕೊಂಡು ಕೂತ್ ನನ್ನ ಹತ್ರ ಹೇಳ್ತೀನಿ ನೋಡು ರೀ, ನೀನು ನಮ್ಮ ಫ್ರೆಂಡ್ ಆಗಿದ್ರೆ ಮುಂಚೆ ಹೇಳ್ಬಿಡು. ನಾನು ನಿನ್ನ ಸಂಸ್ಕೃತ ಸರಿ ಸರಿಯಾಗಿ ಅಂದ್ರೆ ನನಗೆ ಅವೆಲ್ಲ ಇಷ್ಟ ಇಲ್ಲ ಅನ್ನೋಕ್ಕೆ, ಬಾಯಿ ಬೇರೆ ಹುಣ್ಣಾಗ್ಬಿಟ್ಟೈತೆ.
ಹಿಂಗೆ ಮಾತಾಡಿ ಮಾತಾಡಿನೇ ಬಾಯೆಲ್ಲ ಉಣ್ಣಾಗಿರೋದು.
ಫಸ್ಟ್ ಆಫ್ ಆಲ್ ನೀನು ಯಾರು ಅನ್ನೋದೇ ನನ್ಗೆ ಗೊತ್ತಿಲ್ಲ, ನೀನು ಏನಕ್ಕೆ ನನಗೆ ಕಾಲ್ ಮಾಡಿದೆ?
ಹೇಳ್ಬಿಡೋಣ ನಾನು ಯಾರು ಅಂತ.
ಏನು ಇವ್ನು ಹೇಳು?
ಚಿನ್ನ, rj sunil ಅವರು.
ಹಾಂ,
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಅಯ್ಯಯ್ಯೋ, ಏಯ್ ತಮಾಷೆ ಮಾಡ್ಬೇಡ, ಸುಮ್ಮನೆ ಇರು.
ಸೀರಿಯಸ್ಲಿ ನಿನ್ನಣೆ.
ನನ್ನ ಮೇಲೆ ಆಣೆ. ಅಯ್ಯೋ
ಅಯ್ಯೋ ಅಯ್ಯಪ್ಪ, ಹೆಂಡ್ತಿ ಮೇಲೆ ಆಣೆ ಹಾಕ್ಬಿಟ್ಟು ಯಾಕ್ರಿ ಸುಳ್ಳು ಹೇಳ್ತೀರಾ?
Thank you, thank you so much sir.
ಸರ್, ನೀವು ನಿಜ ಹೇಳಿ ಯಾರು ಅಂತ ಸುಮ್ಮನೆ.
ಆ್ಯಕ್ಚುಲಿ ಆರ್ ಜೆ ಸುನಿಲೇ ಮಾತಾಡ್ತಾ ಇರೋದು, ನಿಮ್ಮ ಹಸ್ಬೆಂಡೇ ನಂಬರ್ ಕೊಟ್ಟಿದ್ದು ಚಂದವರು.
ಓ sorry sir.
Okay, thank you ನಮ್ಮೊಟ್ಟು ಮಾತಾಡಿದ್ದು.
Thank you, thank you sir, thank you,
ಸ್ವಲ್ಪ ಉಪ್ಪು ಕಮ್ಮಿ ತಿನ್ನಿ ಇನ್ಮೇಲೆ.
thank you so much sir.
Okay okay Chandu ಅವರೇ, thank you thank you.
Sorry sir.
Thank you.
Okay ಮಾ. ವೆಲ್, ಸಖತ್ತಾಗಿರೋ ಇವತ್ತಿನ ಎಪಿಸೋಡ್ನ ಇಲ್ಲಿ ಮುಗಿಸ್ತಾ ಮುಂದಿನ ಬೊಮ್ಮಟಾಗಿರೋ ಟ್ರ್ಯಾಪಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ಅಲ್ಲಿವರೆಗೂ ನೋಡ್ತಾರಿ, ನಗ್ತಾರಿ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದರಿಂದ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ ಆರ್ ಜೆ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. ನೀವು ಕೂಡ ಡೀಲ್ಗಳು ಕಳಿಸ್ತೀನಿ ಅಂದರೆ ಈ ಕೆಳಗಿನ ನನ್ನ ವಾಟ್ಸಪ್ ನಂಬರ್ಗೆ ಅವ್ರ ಹೆಸರು, ಅವ್ರ ಮೊಬೈಲ್ ನಂಬರ್ನ ಟೈಪ್ ಮಾಡಿ ಕಳಿಸಿ. ನಿಮ್ಮ ಕೈ ಮುಗಿತೀನಿ, ಕಾಂಟ್ಯಾಕ್ಟ್ ಲಿಸ್ಟಲ್ಲಿ ಅವ್ರ ಹೆಸರು, ಅವ್ರ ನಂಬರ್ನಾಗೆಲ್ಲ ಕಳಿಸ್ಬೇಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
R J Sunil prank calls.